ಹೊಟ್ಟೆ ಹಸಿದವರಿಗೆ ಅನ್ನ, ಜ್ಞಾನದ ಹಸಿವಿದ್ದವರಿಗೆ ವಿದ್ಯೆ ಜೊತೆಗೆ ಆಧ್ಯಾತ್ಮಿಕ ಹಸಿವು ನೀಗಿಸುವ ತ್ರಿವಿಧ ದಾಸೋಹದ ಕೇಂದ್ರ ಕೊಪ್ಪಳದ ಗವಿಮಠ. ಈ ಮಠದ ಮಹಾಸ್ವಾಮಿಗಳ ಕನಸು ಇದೀಗ ನನಸಾಗಿದೆ. ಇಂದು ಶ್ರೀ ಕ್ಷೇತ್ರದ ವತಿಯಿಂದ ನಿರ್ಮಿಸಲಾಗಿರುವ hostel ಲೋಕಾರ್ಪಣೆಯಾಗ್ತಿದೆ. ಶಿಕ್ಷಣ ಸಂತ ಹಾಜಪ್ಪ ಹರೇಕಳ, ದಾನಾ ಚಿಂತಾಮಣಿ ಹುಚ್ಚಮ್ಮ ಚೌಧರಿ ಅವರಿಂದ ಉದ್ಘಾಟನೆ ಆಗ್ತಿದೆ.
ತ್ರಿವಿಧ ದಾಸೋಹಕ್ಕೆ ಹೆಸರಾಗಿರುವ ಕೊಪ್ಪಳದ ಗವಿಮಠ ಬಡ ವಿದ್ಯಾರ್ಥಿಗಳು ಶಿಕ್ಷಣದಿಂದ ವಂಚಿತರಾಗಬಾರದು ಎಂದು ಈ ಹಿಂದೆಯೇ ಉಚಿತ hostel ವ್ಯವಸ್ಥೆಯನ್ನ ಆರಂಭಿಸಿತ್ತು. ಆದರೆ ಪೀಠಾಧಿಪತಿಯಾಗಿರುವ ಶ್ರೀ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳ ಕನಸಿನಂತೆ ಐದು ಸಾವಿರ ವಿದ್ಯಾರ್ಥಿಗಳಿಗೆ ಉಚಿತ ವಸತಿ ಹಾಗೂ ಪ್ರಸಾದ ನಿಲಯ ವ್ಯವಸ್ಥೆ ಮಾಡುವಂತಹ ಕಟ್ಟಡ ನಿರ್ಮಾಣ ಮಾಡಿಸಿದ್ದು, ಈ ಹಿಂದೆ ಇದ್ದ ಕಟ್ಟಡದ ಜೊತೆಗೆ ಇದೀಗ ಹೊಸ ಕಟ್ಟಡ ನಿರ್ಮಾಣ ಮಾಡಿಸಿದ್ದು ಬರೋಬ್ಬರಿ ನೂರ ಇಪ್ಪತ್ತು ಕೊಠಡಿಗಳಿವೆ. ಒಂದೊಂದು ಕೊಠಡಿಯಲ್ಲೂ ಹದಿನೆಂಟರಿಂದ ಇಪ್ಪತ್ತು ವಿದ್ಯಾರ್ಥಿಗಳಿಗೆ ವಾಸ್ತವ್ಯ ಕಲ್ಪಿಸಬಹುದಾಗಿದೆ. ಇಪ್ಪತ್ತು ವಿಶಾಲವಾದ ಡಾರ್ಮಿಟರಿ, ಅಡುಗೆಗೆ ಆಧುನಿಕ ಸೌಲಭ್ಯಗಳು, ತರಕಾರಿ ಕಟ್ ಮಾಡೋ ಯಂತ್ರ, ಒಂದು ಗಂಟೆಗೆ ಸಾವಿರದ ಐನೂರು ಚಪಾತಿ ತಯಾರಿಸುವ ಮಷೀನ್, ಹನ್ನೆರಡು ಸ್ಟೀಮ್ ಕುಕಿಂಗ್ ಸಿಸ್ಟಮ್ಸ್, ಹತ್ತು ನಿಮಿಷದಲ್ಲಿ ಎರಡು ಸಾವಿರ ಇಡ್ಲಿಗಳನ್ನ ತಯಾರಿಸಬಹುದಾದ ನಾಲ್ಕು ಸ್ಟೀಮ್ ಕುಕಿಂಗ್ ಸಿಸ್ಟಮ್ಗಳನ್ನ ಕೂಡ ಮಾಡಲಾಗಿದೆ.
ಶೈಕ್ಷಣಿಕ ಸೇವೆಗೆ ಮುನ್ನುಡಿ ಬರೆದಂತಹ ಪರಮಪೂಜ್ಯ ಮರಿಶಾಂತ ವೀರ ಶಿವಯೋಗಿಗಳವರ ಐವತ್ತೇಳನೆಯ ಪುಣ್ಯ ಸ್ಮರಣೋತ್ಸವ ನಿಮಿತ್ತ ಸಮಸ್ತ ಸದ್ಭಕ್ತರ ಉಪಸ್ಥಿತಿಯಲ್ಲಿ ಶ್ರೀ ಗವಿಸಿದ್ದೇಶ್ವರ ವಿದ್ಯಾರ್ಥಿಗಳ ಉಚಿತ ವಸತಿ ಪ್ರಸಾದ ನಿಲಯವು ಉದ್ಘಾಟನೆಗೊಳ್ಳಲಿದೆ. ಈ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಅಕ್ಷರ ಜೋಳಿಗೆ ಅಂತಕ್ಕಂಥ ಪುಣ್ಯದ ಕಾರ್ಯವನ್ನು ಹಳೆಯ ವಿದ್ಯಾರ್ಥಿಗಳಿಂದ ಅದನ್ನು ಚಲಾವಣೆ ಪ್ರಕಟಣೆ ಮಾಡ್ತಕ್ಕಂಥದ್ದು.
ಎರಡು ಸಾವಿರದ ಏಳರಲ್ಲಿ ಗವಿಮಠ ಆರಂಭಿಸಿದ ಎರಡು ಸಾವಿರ ವಿದ್ಯಾರ್ಥಿಗಳ ಉಚಿತ ವಸತಿ ಹಾಗೂ ಪ್ರಸಾದ ನಿಲಯವನ್ನ ಸಿದ್ಧಗಂಗೆಯ ಲಿಂಗೈಕ್ಯ ಶ್ರೀ ಶಿವಕುಮಾರ ಸ್ವಾಮೀಜಿಯವರು ಲೋಕಾರ್ಪಣೆ ಮಾಡಿದ್ರು. ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಿದ್ರಿಂದ ಇದೀಗ ಐದು ಸಾವಿರ ವಿದ್ಯಾರ್ಥಿಗಳಿಗಾಗಿ ವಸತಿ ನಿಲಯ ಪ್ರಾರಂಭಿಸಲಾಗಿದೆ. ಉಚಿತ ಪ್ರಸಾದ ನಿಲಯಕ್ಕೆ ಭಕ್ತರು ಸಹ ದಾನ ಮಾಡ್ತಿದ್ದಾರೆ. ಅಲ್ಲದೆ ಹಳೆ ವಿದ್ಯಾರ್ಥಿಗಳು ಸೇರ್ಕೊಂಡು ಅಕ್ಷರ ಜೋಳಿಗೆ ಎಂಬ ಪರಿಕಲ್ಪನೆಯಲ್ಲಿ ನೀಡೋಣ ತಿಂಗಳಿಗೆ ನೂರು ರೂಪಾಯಿ ಹಣ, ತೀರಿಸೋಣ ಮಾನವ ಜನ್ಮದ ಋಣ ಧ್ಯೇಯದೊಂದಿಗೆ ಆಟೋ ಡೆಬಿಟ್ ಮೂಲಕ ಹಣ ವರ್ಗಾಯಿಸುವ ವ್ಯವಸ್ಥೆಯನ್ನ ಕೂಡ ಜಾರಿಗೆ ತರಲಾಗಿದೆ.
ನೂರ ಮೂವತ್ತು ವಿದ್ಯಾರ್ಥಿಗಳಿಗೆ ಕೊಠಡಿಗಳನ್ನದವು, ಆಮೇಲೆ ಇಪ್ಪತ್ತು ಸುಂದರವಾದಂಥ ಡಾರ್ಮೆಟ್ರಿಗಳದವು, ಆಮೇಲೆ ವಿಶಾಲವಾದಂಥ ಪ್ರಸಾದ ನಿಲಯ ಐತಿ, ಆಮೇಲೆ ಆಧುನಿಕ ಯಂತ್ರೋಪಕರಣಗಳನ್ನು ಒಳಗೊಂಡಿರ್ತಕ್ಕಂಥ ಅಡುಗೆ ಮನೆ ಐತಿ. ಆ ಅಡುಗೆ ಮನೆಯಲ್ಲಿ ಸುಮಾರು ಒಂದು ತಾಸಿಗೆ ಹದಿನೈದು ನೂರು ಚಪಾತಿಯನ್ನು ತಯಾರಿಸ್ತಕ್ಕಂತಹ ಮಷಿನ್ ಐತಿ. ಅದು ನಾಲ್ಕೂವರೆ ಸಾವಿರದಿಂದ ಐದು ಸಾವಿರ ವಿದ್ಯಾರ್ಥಿಗಳಿಗೆ ನಾವು ಇಲ್ಲಿ ವಸತಿಯನ್ನು ಕಲ್ಪಿಸಬಹುದಾಗಿದೆ. ಇಲ್ಲಿ.
ಉಚಿತ ವಸತಿ ಹಾಗೂ ಪ್ರಸಾದ ನಿಲಯ ನಿರ್ಮಾಣದಿಂದ ಸಾವಿರಾರು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಹಕಾರಿಯಾಗಲಿದೆ. ಈ ಬಾರಿ ನೂತನ ಕಟ್ಟಡವನ್ನ ಸರಳವಾಗಿ ಆಚರಣೆ ಮಾಡುವ ಮೂಲಕ ದುಂದು ವೆಚ್ಚಕ್ಕೂ ಶ್ರೀಮಠ ಕಡಿವಾಣ ಹಾಕಿದೆ ಅನ್ಬಹುದು.
Sharanappa Bachalapura, news eighteen, Koppal.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.